ಕಟ್ಟಾಗಿ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಎಲ್ಲರಿಗೂ ಅನುಕೂಲ ಆಗೋದು ಒಂದು.
ಹೇಳಿ ಹೇಳ್ತೀನಿ, ಎಲ್ಲ ಹೇಳ್ತೀನಿ, ಹೇಳಿ ತೊಂದರೆ ಇಲ್ಲ. ಒಂದು 5 ನಿಮಿಷ ಕೇಳಿ, ಏನು ಪ್ರಶ್ನೆ ಕೇಳಿ.
ಅದೇ 50% ಅಂದ್ರೆ 40 ವರ್ಷ ತನಕ 50% ನಾವು ಇವ್ರ ಜೊತೆ ಹಂಚಿಕೆ ಮಾಡಬೇಕು
ಮುಂದೆ ಅಚೀವ್ ಮಾಡ್ತೀವಿ ಅಂತ ಹೇಳಿದ್ರೆ, ಬಟ್ ಅದಕ್ಕೇನಿಲ್ಲ. ಆಸ್ ಇವತ್ತಿನ ದಿನದಲ್ಲಿ 50% ಕೊಡ್ತಾರ.
ಇವತ್ತಿನ. ಹಾಂ ಹಾಂ
ಬೇರೆ ಸಂಸ್ಥೆಯವರು ನಿಮ್ಗೆ ಇಲ್ಲೇ ಹೇಳ್ತಾ ಇದ್ದೀನಿ, 80% ಕೊಡ್ತೀವಿ ಅಂತ ಹೇಳಿದ್ರು.
ಹಾಂ
80%, ಬಟ್ ಇವರು 50%, ಇಷ್ಟೇ ವ್ಯತ್ಯಾಸ.
ಹಾಂ.
ಅವ್ರು ಸ್ಯಾಟಲೈಟ್ ಇಂದ ತಗೊಳ್ಳೋದ್ರಿಂದ ಕೇವಲ 1.5-2% ಮಾತ್ರ ಸಿಗುತ್ತೆ. ಇವ್ರು ಮಾಡೋದ್ರಿಂದ 90-92% ನಮಗೆ ಕಾರ್ಬನ್ ಕ್ರೆಡಿಟ್ ಸಿಗೋದ್ರಿಂದ 50% ಆದ್ರೂ ನಮ್ಗೆ ಜಾಸ್ತಿನೇ ಸಿಗುತ್ತೆ ಅಂತೇಳಿ ನಮ್ಮ ಅನುಭವ.
ಈಗ 40 ವರ್ಷ ನಾವು ಅಗ್ರಿಮೆಂಟ್ ಮಾಡ್ಕೊಂಡ್ಮೇಲೆ ಮಧ್ಯಂತರ ನಮಗೆ ನಾವು ಅದನ್ನ ಅಂದ್ರೆ 40 ವರ್ಷ ತನಕ ನಾವು ಇವ್ರ ಜೊತೆ ಅಗ್ರಿಮೆಂಟ್ ಅಲ್ಲಿ ಮುಂದುವರಿಬಹುದಾ ಅಥವಾ ಮಧ್ಯಂತರ ನಾವು ಹಾಂ
ಅಗ್ರಿಮೆಂಟ್ ಬಗ್ಗೆ ಹೇಳ್ತೀನಿ, ನಿಮಗೆ ಎಲ್ಲಿವರೆಗೆ ಬೇಕು ಅಲ್ಲಿ ಇಟ್ಕೋಬಹುದು, ಬೇಡ ಬಂದ್ರೆ ಕ್ಯಾನ್ಸಲ್ ಮಾಡ್ಬೋದು.
ಹಾಂ ಕ್ಯಾನ್ಸಲ್ ಮಾಡೋಕ್ಕೆ ಅದಕ್ಕೆ ಏನು ನಿಯಮ ಇದೆ?
ಏನಿಲ್ಲ, ಏನ್ ಕೆಲಸ ಮಾಡೋಕ್ಕಿಲ್ಲ. ಇವ್ರ ಆಫೀಸ್ ಇದೆ, ಅದ್ರಾಗ ಅಡ್ರೆಸ್ ಇದೆ, ಇಮೇಲ್ ಇದೆ, ಪತ್ರ ವ್ಯವಹಾರ ಮುಖಾಂತರನೇ ನೀವು ಮಾಡಬೇಕು.
ಹಾಂ ಹ್ಞೂ.
ಬಟ್ ಮಿನಿಮಮ್ 10 ಇಯರ್ಸ್ ಅಂತ ಯಾಕೆ ಹೇಳ್ತಂದ್ರೆ ಅವರು ಇನ್ವೆಸ್ಟ್ಮೆಂಟ್ ವಿಷಯಗಳು ನಾವು ಅರ್ಥ ಮಾಡ್ಕೊಳ್ಬೇಕು. ನಾನು ಪ್ರಶ್ನೆ ಕೇಳಿಕೊಂಡು ಮತ್ತೆ ನಿಮ್ಗೆ ಅದಕ್ಕೆ ಉತ್ತರ ಹೇಳ್ತೀನಿ. ನಾವು ಕಳೆದ 2 ವರ್ಷದಲ್ಲಿ ಒಂದು ಬೀದರ್, ಒಂದು ಬಳ್ಳಾರಿ, ಒಂದು ದಾವಣಗೆರೆ ಮತ್ತು 3 ಕಡೆಗೆ ಇದೇ ರೀತಿ ಕಾರ್ಬನ್ ಕ್ರೆಡಿಟ್ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಅಂತೇಳಿ 1 ಎಕರೆಗೆ 10-10 ಸಾವಿರ ರೂಪಾಯಿ ತಗೊಂಡಿದ್ರು. ಅದ ನಂತರ ಚೆಕ್ ಮಾಡಿದಾಗ ಅದೆಲ್ಲ ಬೋಗಸ್ ಅಂತ ಗೊತ್ತಾಯ್ತು. ನಾವೆಲ್ಲ ಪತ್ರ ಬರೆದು ಕೇಸ್ ಲಿಸ್ಟ್ ಮಾಡ್ತದ್ಮೇಲೆ ಅವರು ಹೊರಟು ಹೋಗ್ಬಿಟ್ರು. ಇದನ್ನು ನಾವು ಹುಡುಕ್ತಾ ಇದ್ದೀವಿ. ಸುಮಾರು 2 ವರ್ಷದಿಂದ ನಮ್ಮ ಅಮರನಾಥ ಸಾಹೇಬರು ಸರ್ಕಾರ ಪತ್ರ ಬರೆದ್ರು, ಇದಕ್ಕೆ ಕೋಟ್ಯಾಂತರ ರೂಪಾಯಿ ಸಿಗ್ತೇ ಇದೆ, ಇದಕ್ಕೆ ಯಾಕೆ ನಮ್ಮ ಇಲಾಖೆ ತೋಟಗಾರಿಕೆ ಇಲಾಖೆ ಆಗಲಿ ಅಥವಾ ಫಾರೆಸ್ಟ್ ಇಲಾಖೆ ಆಗಲಿ ಯಾಕೆ ಪ್ರಯತ್ನ ಮಾಡ್ತಿಲ್ಲ ಅಂತೇಳಿ ಬರೀತಾನೆ ಇದ್ರು. ಬಟ್ ಇದನ್ನು ಹುಡುಕೋ ಕಾಲಕ್ಕೆ ಆರಿಗ್ರಾಫ್ ಸಂಸ್ಥೆದವರು ಒಂದು ಅಂತಾರಾಷ್ಟ್ರೀಯ ಇದರಲ್ಲಿ ಸಿಕ್ಕರು ಸಾಹೇಬರಿಗೆ. ಇದಕ್ಕೆ ಏನಪ್ಪ ಇದು ದುಡ್ಡು ಯಾರು ಕೊಡ್ತಾರೆ? ಈಗ ನಾವು ಹೇಳ್ತಾರೆ ಇವರು ದುಡ್ಡು ಅಂತಾರಾಷ್ಟ್ರೀಯ ತಗೊಂಡು ರೈತರಿಗೆ ಕೊಟ್ಟರು, ದುಡ್ಡು ಕೊಡೋರು ಯಾರು? ಈಗ ನಮ್ಮ ದೇಶದಲ್ಲಿ ಸುಮಾರು 20 ವರ್ಷದಿಂದ, ಸುಮಾರು 20 40 ವರ್ಷದಿಂದ ವಾತಾವರಣ ಕಲುಷಿತವಾಗ್ತಿದೆ. ಮೂಲ ಕಾರಣ ಈ ಪೆಟ್ರೋಲು, ಡೀಸೆಲು ಮತ್ತು ಈ ಕಲ್ಲಿದ್ದಲು ಉಪಯೋಗದಿಂದ ಸಾಕಷ್ಟು ಅನಾಹುತ ಆಗಿದೆ. ನಮ್ಮ ಸುನಂದಮ್ಮ ಅವರು ಮಾತಾಡೋ ಕಾಲ ಕೇಳಿದ್ರು, ಸಂಪೂರ್ಣವಾಗಿ ವಾತಾವರಣ ಕಲುಷಿತಗೊಂಡ್ರಿಂದ ಅನಾಹುತಗಳಾಗ್ತಾ ಇದೆ. ಮಳೆ ಬಂದ್ರೆ 100 ವರ್ಷದ ಮಳೆ ಒಂದೇ ದಿನ ಬರ್ತದೆ, 10 ವರ್ಷದ ಮಳೆ ಒಂದೇ ದಿನ ಬರುತ್ತೆ. ಬರಲಿಲ್ಲ ಅಂದ್ರೆ ವರ್ಷಗಟ್ಟಲೆ ಹೋಗ್ಬಿಡುತ್ತೆ, ಬಂತಪ್ಪ ಅಂದ್ರೆ ಕೊಚ್ಕೊಂಡು ಹೋಗ್ಬಿಡ್ತದೆ. ಈಗ ಅರಬ್ ದೇಶದಲ್ಲಿ ಮಳೆನೇ ಆಗಲ್ಲ, ಅಲ್ಲಿ ಕಾರುಗಳು ಹರ್ಕೊಂಡು ಹೋಗ್ಬಿಟ್ಟು. ಇವಕ್ಕೆಲ್ಲ ಮೂಲ ಕಾರಣ ಈ ಒಂದು ವಾತಾವರಣದ ಕಲುಷಿತ ಆಗಿರುತ್ತೆ. ಅವು ಇದರಲ್ಲೇ ಉಷ್ಣತೆ, ಪರಿಸರ ಅಸಮತೋಲನದಿಂದಾಗಿ ಇದಾಗ್ತದೆ. ಈಗ ನಾವು ರೈತರಾಗಿ ಇದಕ್ಕೆ ಏನು ಮಾಡ್ಬೋದು ಅಂದ್ರೆ, ನಾವು ಸಾಮಾನ್ಯವಾಗಿ ನಾವು ತೋಟಗಾರಿಕೆ ಮಾಡ್ತೀವಿ, ಅಥವಾ ಕಬ್ಬು ಬೆಳಿತೀವಿ, ಅಥವಾ ನಾವು ಈಗ ಅರಣ್ಯ ಕೃಷಿ ಮಾಡ್ತಾ ಇದೀವಿ, ಅಥವಾ ನಮ್ಮದು ಮಿಶ್ರ ಬೆಳೆ ಅಂತ ಹೇಳ್ತೀವಿ. ಅರಣ್ಯ ಕೃಷಿ ಅಂತಂದ್ರೆ ಮಿಶ್ರ ಬೆಳೆ. ನಾವು ಶ್ರೀಗಂಧ ಹಾಕಿದೀವಿ ಅಂದ್ರೆ ಶ್ರೀಗಂಧ ಜೊತೆ ಅನೇಕ ಮರಗಳು ಹಾಕ್ತೀವಿ. ಯಾಗ ಅದು 15 ವರ್ಷದಿಂದ 30 ವರ್ಷ, 40 ವರ್ಷ ಬೆಳಿತೀವಿ, ಅದಕ್ಕೆ ಸಂಪೂರ್ಣವಾಗಿ ಸಿಗುತ್ತೆ. ಈಗ ಇದ್ರಾಗ ಒಬ್ಬರು ಕ್ವಶನ್ಸ್ ಕೇಳಿ ಮಲ್ಯಾಣವರು ಏನಂದ್ರೆ, ಈ ಅಡಿಕೆ ಮತ್ತು ತೆಂಗುಗೆ ಹೆಂಗೆ ಸಿಗಲ್ವಾ, ಬೇರೆ ಥರ ಸಿಗಲ್ಲ. ನಾ ಇದಕ್ಕಿಂತ ಮುಂಚೆ ಒಂದು ಇದರಲ್ಲಿ ಕೇಳ್ಕೊಂಡಿದ್ದೆ, ಲೀಕ್ ಟ್ರೀಸ್ ಅಂತಾರೆ ಅವರು, ಲೀಕೇಜ್ ಟ್ರೀ ಅಂತ ಹೇಳ್ತಾರೆ. ಹಾಗಾಗಿ ಅದಕ್ಕೆ ಕಾರ್ಬನ್ ಅನ್ನು ಕಡಿಮೆ ಹಿಡ್ಕೊಳ್ತಕ್ಕಂಥ ಕಡಿಮೆ ಇರೋದ್ರಿಂದ ಅದ್ರಲ್ಲಿ ಅಳತೆ ಮಾಡಿದ್ರು ಕೂಡ ಕಡಿಮೆ ಸಿಗುತ್ತೆ. ಆಮೇಲೆ ಇದ್ರಾಗ ಇವ್ರಿಗೆ 10,000 ಸಿಕ್ಕೈತೆ ಸರ್, ನಮ್ಗೆ 5,000 ಸಿಕ್ಕೈತೆ ಅಂತ ಜಗಳ ಆಡ್ತಕ್ಕಂಥದ್ದಲ್ಲ ಅದು. ಇದ್ರಾಗ ಆ ಪ್ರಶ್ನೆನೇ ಇಲ್ಲ. ಯಾಕಂದ್ರೆ ಪ್ರತಿ ಒಂದು ಹೊಲಕ್ಕೆ ಅವರು ಡ್ರೋನ್ ತಗೊಂಬಂದು ಅದು ಮೆಜರ್ ಮಾಡ್ತಾರೆ. ಆಮೇಲೆ ಅದು ಮೆಜರ್ ಮಾಡಿದ್ರೆ ನಿಮ್ಮ ಎದುರಿಗೆ ಮಾಡ್ತಾರೆ. ಅದು ಎಲ್ಲದೂ ಟ್ರಾನ್ಸ್ಪರೆನ್ಸಿ, ಇದು ಯಾವುದು ಕೈಲಿ ಬರೆಯೋದು ಏನಿಲ್ಲ. ಅವ್ರು ಮಾರಾಟ ಮಾಡ್ತಾರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಬಂದಂಥದ್ದನ್ನ 50 ನಿಮಗೆ ಕೊಡ್ತಾರೆ, ಉಳಿದಿದ್ದು ಅವ್ರಿಗೆ. ಇದ್ರಾಗ ಏನು ವ್ಯತ್ಯಾಸ ಇಲ್ಲ, ಡೈರೆಕ್ಟಾಗಿ ಅಕೌಂಟಿಗೆ ಬರುತ್ತೆ. ಆಮೇಲೆ ಇದು ಜಗಳ ಆದ್ರೆ ಹೆಂಗ ನಮಗೆ ಬರ್ತಾವ. ಈಗ ರೈತರು ಅಣ್ಣತಮ್ಮರ ಮೇಲೆ ಜಗಳ ಆಗ್ತಾವ. ನಾನು ಅದನ್ನ ಕ್ವಶನ್ ಮಾಡಿದವರಿಗೆ, ಸರ್ ಅಣ್ಣತಮ್ಮರು ಬರ್ತಾರೆ, ಇವತ್ತು ನನ್ನ ಹೆಸರು ಜಮೀನಿದೆ, ನಮ್ಮ ಅಣ್ಣ ಹೆಸರು ಜಮೀನಿದೆ, ಆತನೆಲ್ಲ ಕೊಟ್ಬಿಡ್ತೀವಿ, ಆತ ನನಗೆ ದುಡ್ಡು ಕೊಡಲ್ಲ. ಜಗಳ ಬಂದಾಗ ಏನು ಮಾಡು? RTC ಪ್ರಕಾರ ಕೊಟ್ಬಿಡ್ತೀವಿ ಈಗ, ಬಟ್ ಜಗಳ ಆಗ್ಬಿಡ್ತಾರೆ. ಅವಾಗ ಆ ಟೈಮ್ನಲ್ಲಿ ಸಂಬಂಧಪಟ್ಟ ಜಗಳ ಆಡಿದಂಥವ್ರು ಸಂಸ್ಥೆಗೆ ಅರ್ಜಿ ಕೊಟ್ರೆ ನಮಗೇನು ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರ ಸಂಘ ಇದೆಯಲ್ಲ, ಇದನ್ನು ಇಬ್ಬರು ಕಡೆಯಿಂದನೂ ಅದನ್ನು ಇತ್ಯರ್ಥ ಮಾಡ್ತಾರೆ. ಯಾರು ಕರೆಕ್ಟು ಯಾರು ಇಲ್ಲ ಅಂತೇಳಿ ಇತ್ಯರ್ಥ ಮಾಡಿ ಯಾರಿಗಿದೆ ಅವ್ರಿಗೆ ಅದನ್ನು ದುಡ್ಡು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಈ ಕಾರ್ಬನ್ ಕ್ರೆಡಿಟ್ ಎಂದು ದುಡ್ಡು 90ರಿಂದ 92% ಇವ್ರ ಸಂಸ್ಥೆಯಿಂದ ಬರೋದ್ರಿಂದ ಸರ್ಕಾರ ಕೂಡ ಈ ಮಾಹಿತಿನ ನಾವು ಕೊಟ್ಟಿದ್ದೀವಿ, ಅದೇನು ಮುಚ್ಚಿಟ್ಟಿದ್ದಂತಲ್ಲ. ಮತ್ತು ನಮ್ಮ ರೈತರಿಂದ ಯಾವುದೇ ಕಾರಣಕ್ಕೂ ಹಣ ವ್ಯವಹಾರ ತಗೊಳ್ತಕ್ಕಂಥದ್ದಲ್ಲ. ಇದರ ಇನ್ನೊಂದು ಹೇಳಿದ್ರೆ ಅವರು, ಈ ಕಬ್ಬು ಮಾಡ್ತಾ ಇದ್ದೀವಿ ಅಥವಾ ಭತ್ತ ಬೆಳಿತಾ ಇದೀವಿ, ಅಲ್ಲಿಂದ ಕೂಡ ಕಾರ್ಬನ್ ಕ್ರೆಡಿಟ್ ಸಿಗುತ್ತೆ. ಬಟ್ ಇವತ್ತು ನಾವು ಎಕರೆಗೆ 5 ಕ್ವಿಂಟಲ್ಲು 6 ಕ್ವಿಂಟಲ್ಲು ನಾವು ಗೊಬ್ಬರ ಹಾಕ್ತೀವಿ, ಸರ್ಕಾರ ರಾಸಾಯನಿಕ ಗೊಬ್ಬರ ಹಾಕ್ತೀವಿ. ಇವ್ರು ಹೇಳಿದ್ರೆ ನೈಟ್ರೋಜನ್ ಅಂತೇಳಿ ಈ ನಮ್ಮದು ಇದು ಹಾಕ್ತೀವಲ್ಲ ಯೂರಿಯಾ ಹಾಕಿದ್ರಿಂದ ಎಲ್ಲದೂ ನಮ್ಮ ಅದನ್ನೆಲ್ಲ ಹಾಳು ಮಾಡಿಬಿಡ್ತಾರೆ. ಸಾವಯವ ಇಂಗಾಲ ಅಂತೀವಿ ನಾವು. ನಮ್ಮ ಈ ಊರು ಯಾಕೆ ನಾವು ಮಂಡ್ಯ ಜಿಲ್ಲೆ ಇದು ಮಾಡಿದ್ವಿ ಅಂದರೆ ಸಾವಯವ ಕೃಷಿಯಲ್ಲಿ ಪ್ರಪ್ರಥಮ ಹೆಜ್ಜೆಟ್ಟಂಥ ಒಂದು ಜಿಲ್ಲೆ ಇದೆ. ಎಲ್ಲಿ ಸಾವಯವ ಕೃಷಿ ಜಾಸ್ತಿ ಇರ್ತೋ ಅಲ್ಲಿ ಸಾವಯವ ಇಂಗಾಲ ಜಾಸ್ತಿ ಇರುತ್ತೆ. ಅಲ್ಲಿ ನಿಮಗೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ 20 ಸಿಗ್ತಪ್ಪ ಅಂದರೆ ಇಲ್ಲಿ 50 ಸಿಗ್ತಾವೆ ಕಾರ್ಬನ್ ಕ್ರೆಡಿಟ್. ಇದೇ ವ್ಯತ್ಯಾಸ. ನಾವು ಜಾಸ್ತಿ ಗೊಬ್ಬರ ಮಾಡ್ತೀವಿ, ಅದು ಇತ್ತಿತ್ತಲಾಗಿ ಕಳೆನಾಶಕ ಸಸ್ಯ ಇದು ಮಾಡ್ತೀವಿ, ಅದು ಮಾಡಿದ್ರೆ ಕಾರ್ಬನ್ ಹೋಗ್ಬಿಡ್ತದೆ.
ಅದರ ಜೊತೆಗೆ ಗಿಡಗಳು ಇರ್ತಾವ, ಗಿಡ ಕತ್ತರಿಸ್ತೀವಿ ನಾವು. ಗಿಡ ಕತ್ತರಿಸಿದಾಗ ಏನಾಗತ್ತೆ, ಮತ್ತೆ ನೆಕ್ಸ್ಟ್ ಇಯರ್ ಮೆಜರ್ಮೆಂಟ್ನಲ್ಲಿ ಮತ್ತೆ ಕಡಿಮೆ ಆಗುತ್ತೆ, ಅಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇದು ಶೇರ್ ಮಾರ್ಕೆಟ್ ಇದ್ದಂಗೆ ಇದು. ಇಲ್ಲೇ ತಗೊಂತಾರ, ಇಂಟರ್ನ್ಯಾಷನಲ್ ಶೇರ್ ಮಾರ್ಕೆಟ್ ತರ ಮಾರ್ತಾರ, ಅಲ್ಲಿ ಬಂದಂಥದನ್ನ ಹಂಚ್ಕೊಡ್ತಾರೆ ಡೈರೆಕ್ಟಾಗಿ. ಅದಕ್ಕೆ ಇದು ಯಾವುದು ಇದು ಟ್ರಾನ್ಸ್ಪರೆನ್ಸಿ ಇದೆ, ಅಂದರೆ ಪಾರದರ್ಶಕವಾಗಿ ಅವರು ಮಾಡ್ತಾರೆ. ಜೊತೆಗೆ ಈಗ ನಮ್ಮ ಇವ್ರು ಕೇಳಿದ್ರು, ಇನ್ನೊಂದೊಂದು 3 ಪಾಯಿಂಟ್ ಕೇಳಿದ್ರು ನಮ್ಮ ಯಾರೋ ಮಹೇಶ್ ಕುಮಾರ್ ಹೇಳಿದ್ರು, ಇದನ್ನೆಲ್ಲ ಜಿಲ್ಲೆಯಲ್ಲಿ ನಾವು ಮಾಡ್ತಾ ಇದ್ದೀವಿ, ನೀವು ಇದಕ್ಕೆ ಈಗ ಅಪ್ಲಿಕೇಶನ್ ತುಂಬ್ತಿರಲ್ಲ, ಇದನ್ನು ಹಚ್ಚಿ ಇವತ್ತಿದ್ರೆ ಕೊಡಿ ಇದೆ. ಇದರಲ್ಲೇ ಈ ಅಡ್ರೆಸ್ಸಿಗೆ ನೀವು 2 ಸೆಟ್ ಕಳಿಸಿದ್ರೆ, ಅವ್ರ ಅಡ್ರೆಸ್ಗೆ ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ರೆ ಅವ್ರು ತಗೊಂಡು ಅವರು ಸಿಗ್ನೇಚರ್ ಮಾಡ್ಬೇಕಾಗ್ತಿಲ್ಲ. ಅವರು ನಮ್ಮ ಸಂಘದವ್ರು ಮಾಡ್ತಾರೆ. ಇದನ್ನು ಸಿಗ್ನೇಚರ್ ಮಾಡಿ ಅವ್ನ ಕಾಪಿ ಅವ್ರು ಇಟ್ಕೊತಾರೆ, ಇನ್ನೊಂದು ಕಾಪಿನ ಮತ್ತೆ ನಿಮಗೆ ರಿಜಿಸ್ಟರ್ ಬುಕ್ ಮುಖಾಂತರ ಅವರು ಕಳಿಸ್ಕೊಡ್ತಾರೆ. ಇದನ್ನು ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಮಾತ್ರ ನಮಗೆ ಕಾರ್ಬನ್ ಕ್ರೆಡಿಟ್ ಸಿಗುತ್ತೆ. ಯಾವಾಗ ಸಿಗುತ್ತಾ ಅದು ಪ್ರಶ್ನೆ ಬಂತು. ಈಗ ಸದ್ಯಕ್ಕೆ ಇಂಡಿಯಾದಲ್ಲಿ ಯಾರು ಮಾಡ್ತಾ ಇಲ್ಲ, ನ್ಯಾಪ್ಕಾಮ್ ಅಂತೇಳಿ ಮಾಡ್ತಾ ಇದೆ, ಅದ್ರ ಬಗ್ಗೆ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಇದನ್ನು ಇಲ್ಲಿ ಇವ್ರು ಸದ್ಯಕ್ಕೆ ಮಾಡ್ತಕ್ಕಂಥದ್ದು ಸೌತ್ ಆಫ್ರಿಕಾದಲ್ಲಿ ಮಾಡ್ತಾರೆ, ಕರೆಕ್ಟ್? ಸೌತ್ ಆಫ್ರಿಕಾದಲ್ಲಿ ಮಾಡ್ತಾ ಇದ್ದಾರೆ. ಈಗ ನಮ್ಮದು ರಿಜಿಸ್ಟ್ರೇಷನ್ ಆದ ತಕ್ಷಣ ಅವರೆಲ್ಲ ಬಂದು ಪ್ರತಿಯೊಂದು ಹೊಲಕ್ಕೆ ಬಂದು ಅವರು ಸಿಗ್ನೇಚರ್ ತೊಗೋತಾರೆ. ನಮ್ಮದು ನಾವು ಹಂಗೆ ಹೋಗಲ್ಲ ಅವರು. ಈಗ ಅವ್ರು ಹೊಲಕ್ಕೆ ಬಂತಂದ್ರೆ ಸಿಗ್ನೇಚರ್ ತೊಗೋತಾರೆ. ಸೊ ಒಂದು ಎಕರೆಯಿಂದ ಎಷ್ಟು ಎಕರೆನೇ ಇರ್ಬೋದು ನೀವು ತೋಟಗಾರಿಕೆ. ಈಗ ಅವ್ರು ಹೇಳಿದ್ರು ಸುಡಬಾರ್ದು ಅಂತ, ಸುಟ್ಟಂಗೆಲ್ಲ ಅದು ಹೋಗುತ್ತೆ. ಇದು ದುಡ್ಡು ಯಾರು ಕೊಡ್ತಾರೆ ಇದಕ್ಕೆ? ಏನು ಇಂಟರ್ನ್ಯಾಷನಲ್ ಕೊಡ್ತಾರೋ, ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಕೊಡ್ತಾರೋ, ಇಂಡಿಯಾದಲ್ಲಿ ಕೊಡ್ತಾರೋ, ಯಾರು ಕೊಡ್ತಾರ? ಈಗ ಒಂದು ಉದಾಹರಣೆ ಹೇಳ್ತೀನಿ. ಈಗ ನಮ್ಮದು ಕೂಡಿಗೆ ಇದೆ, ಅಥವಾ ರಾಯಚೂರು ಥರ್ಮಲ್ ಇದೆ, ಅಥವಾ ಜಿಂದಾಲಲ್ಲೇ ಉಕ್ಕು ಕಾರ್ಖಾನೆ ಇದೆ. ಇವರು ಸಾಕಷ್ಟು ಇದನ್ನು ಕಲ್ಲಿದ್ದಲು ಯೂಸ್ ಮಾಡ್ತಾರೆ. ಕಲ್ಲಿದ್ದಲು ಯೂಸ್ ಮಾಡೋದ್ರಿಂದ ಕಲುಷಿತವಾಗ್ತದೆ. ಅವರು ಪೆನಾಲ್ಟಿ ದುಡ್ಡು ಕಟ್ತಾರೆ. ಆ ದುಡ್ಡೇ ನಮಗೆ ಕಾರ್ಬನ್ ಕ್ರೆಡಿಟ್ ಲೆಕ್ಕದಲ್ಲೇ ರೈತರಿಗೆ ಅಥವಾ ಯಾರು ಗಿಡ ಮರಗಳು ಬೆಳೆಸ್ತಾರೆ ಅವ್ರಿಗೆ ಕೊಡ್ತಾ ಇದ್ದಾರೆ. ಅಂದ್ರೆ ಆ ಕೊಡ್ತಕ್ಕಂಥದ್ದು ಮತ್ತು ಇಬ್ಬರು ಬೆಳೆಸ್ತಕ್ಕಂಥದ್ರ ಮಧ್ಯೆ ಆರಿಗ್ರಾಫ್ ಸಂಸ್ಥೆದವರು ಕೆಲಸ ಮಾಡ್ತಾರೆ. ಇದಕ್ಕೆ ಒಂದು ವೇಳೆ ನಾವು ಇದನ್ನು ಕಾರ್ಬನ್ ಕ್ರೆಡಿಟ್ ಯಾಕೆ ಬೇಕು ಅಂತಂದರೆ ರೈತರಿಗೆ ಒಂದು ಹಣಕಾಸಿನ ಸಹಾಯ ಆಗುತ್ತೆ. ಇದ್ರಾಗ ಯಾವುದು ಅನುಮಾನ ಇಟ್ಕೊಳ್ಳೋದು, ಒಂದು ವೇಳೆ ಏನನ್ನ ಸಮಸ್ಯೆಗಳು ಬಂದು ಅನುಮಾನ ಬಂದವಪ್ಪ ಅಂದರೆ ಅದ್ರ ಮಧ್ಯದಲ್ಲೇ ಅಖಿಲ ಕರ್ನಾಟಕ ಮತ್ತು ಶ್ರೀಗಂಧ ಕೃಷಿ ವನ ಕೃಷಿ ಬೆಳೆಗಾರ ಸಂಘದವರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ, ನಾವು ಅದನ್ನು ಇತ್ಯರ್ಥ ಮಾಡ್ತೀವಿ. ಯಾವುದು ಅನುಮಾನ ಇಟ್ಕೋಬೇಡಿ. ಸಂಘ ಅಂದ ತಕ್ಷಣ ಸಹಜವಾಗಿ ತಲೆಗೆ ಬರ್ತೈತೆ, ಇವ್ರು ಏನೋ ಕೂಡಿ ಏನೋ ಮಾಡ್ತೀವಿ, ಏನು ಮಾಡಲ್ಲ, ನಮ್ಮ ಮನೆಗೆ ಊಟ ಮಾಡ್ತೀವಿ, ಇಲ್ಲಿ ಕೆಲಸ ಮಾಡ್ತೀವಿ. ನೀವು ಯಾರು ಅನುಮಾನ ಇಟ್ಕೋಬೇಡ್ರಿ, ನೀವೆಲ್ಲರೂ ನಮ್ಮ ಬಂಧು ಬಳಗನೇ ನೀವು. ನಾವು ಸಾಹೇಬರು ರಿಟೈರ್ಡ್ ಆದರೂ ಕೂಡ ನಾವು ಇದೇ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಮನೆಗೆ ಹೇಳ್ತಿರ್ತಾರೆ, ಏನ್ರಿ ಮಾಡ್ತಾ ಇದ್ದಾರೆ.
ಇವತ್ತು ಗನ್ ಲೈಸೆನ್ಸ್ ಬಗ್ಗೆ ಹೇಳಿದ್ರು ಮಹೇಶ್ವರಪ್ಪರು. ನಾವು ಸರ್ಕಾರಕ್ಕೆ ಬರ್ದಿದ್ದೀವಿ, ಅಲ್ಲಿನೂ ಆಟ ಆಡ್ತಾ ಇದ್ದಾರೆ. ಸರ್ಕಾರ ಅಂದ್ರೆ ಯಾರು? ಸರ್ಕಾರಿ ನೌಕರದಾರರು. DC SP ಬಂದಿದ್ದಾರೆ, ಎಲ್ಲ ಜಿಲ್ಲೆದಾಗ ಏನೇನೋ ಕತೆ ಹೇಳಿದ್ರು ಅವ್ರು ಗನ್ ಲೈಸೆನ್ಸ್ ಕೊಡಂದಾಗ. ಬಟ್ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿವಿ. ಒಂದಿಲ್ಲ ಒಂದನ್ನು ಪ್ರತಿಯೊಬ್ಬರು ಗನ್ ಲೈಸೆನ್ಸ್ ನೀವು ತಗೋಬಹುದು. ಎರಡನೇದಾಗಿ ಶ್ರೀಗಂಧ ಬೆಳೆಗಾರರು ಸಾಮಾನ್ಯವಾಗಿ ಇಲ್ಲಿ ಇದೆ ಅಂತ ಅನ್ಕೊಂಡಿದ್ದೀನಿ. ನಮಗೆ ಈಗ ಸರ್ಕಾರದ ರೇಟು 12,000 ಇದೆ, ಬರ್ದಿಟ್ಟಿದ್ದಾರೆ. ಬಟ್ ನಮಗೆ ಎಷ್ಟು ಕೊಡ್ತಾರೆ ಗೊತ್ತಾ? ನಿಮಗೆ ಕೇವಲ 6,000 ರೂಪಾಯಿ ಕೊಡ್ತಾರೆ. ಕರಕುಶಲ ನಿಗಮ ಅಂತಿದೆ, ಅದರಲ್ಲಿ 1 kg ನಾವು ತಗೊಂಡ್ರೆ 31,000 ರೂಪಾಯಿ. ನಮ್ಮದು 12,000, 6,000 ಯಾಕೆ ಕೊಡ್ತಾರೆ ಅಂತ ಒಬ್ರು ಕೇಳಿ ಅವ್ರು ಬಾಯಿ ಬಿಟ್ಟು ಹೇಳ್ಬಿಟ್ರು. ಹೆಂಗ ಈಗ ನಾವು ಅಲ್ಲಿ ಹೋಗಿ ಡ್ರೆಸ್ಸಿಂಗ್ ಮಾಡ್ತಾರಲ್ಲ, ಡ್ರೆಸ್ ಸೆಂಟ್ರದಲ್ಲಿ ಬರುತ್ತೆ, ಅದು ಮಾತ್ರ ಒರಿಜಿನಲ್, ಅದ್ರಾಗ ಎಣ್ಣೆ ಇರುತ್ತೆ. ಈ ಪಕ್ಕ ಪಕ್ಕದಾಗ ಇರ್ತದಲ್ಲ, ಅದಕ್ಕೂ ಕೂಡ ದುಡ್ಡು ಕೊಡ್ತಾರೆ ಅವರು. ಬಟ್ ಆ ದುಡ್ಡು ಕೊಡ್ತಾರಂದ್ರೆ ಅವರು ಆ ಒಂದು ವಸ್ತುನ ಎಲ್ಲೂ ಮಾರಾಟ ಮಾಡಲ್ಲ ಅವರು. ಮೈಸೂರು ಸ್ಯಾಂಡಲ್ರು ಅಲ್ಲೇ ಬಿಸಾಕಿದ್ದಾರೆ. ಹಂಗಾಗಿ ಅದಕ್ಕೇನು ದುಡ್ಡು ಕೊಡ್ತಾ ಇದ್ದಾರಲ್ಲ ರೈತರಿಗೆ, 450, 500, 600 ರೂಪಾಯಿ ಕೆ ಜಿಯಿಂದ, ಆ ದುಡ್ಡನ್ನ ಇದರಲ್ಲಿ ಕಟ್ ಮಾಡ್ತಾರೆ. ಯಾವುದು ಮೇಜರ್ 1 kg ಹಾರ್ಟ್ವುಡ್ನಲ್ಲಿ ಕಟ್ ಮಾಡಿ ಅದಕ್ಕೆ ಕೊಡ್ತಾರೆ. ಹಂಗಾಗಿ ನಮಗೆ ಕೇವಲ 6,000 ರೂಪಾಯಿ ಕೊಡ್ತಾರೆ. ಈ ಮೋಸ ಗೊತ್ತಾಯ್ತು ನಮಗೆ. ಈಗ ಅದನ್ನು ನಾವು ಸರಿಪಡಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ಫಾರೆಸ್ಟ್ಲಿಂದ ತೋಟಗಾರಿಕೆ ಇಲಾಖೆಗೆ ಅದು ಹೋಗ್ತಾ ಇದೆ, ಅದನ್ನು ನಾವು ಶೀಘ್ರದಲ್ಲೇ ಮಾಡ್ತೀವಿ. ಆಮೇಲೆ ಗಿಡ ಕಳ್ತನ ಆಯ್ತು. ಗಿಡ ಕಳ್ತನ ಆದ ತಕ್ಷಣ ಕಾರ್ಬನ್ ಕಡಿಮೆ ಆಗುತ್ತೆ ನಮ್ಮಲ್ಲಿ. ಈಗ ಉದಾಹರಣೆ ನಿಮ್ಮದು ಶ್ರೀಗಂಧ ಕಳವಾಯ್ತು. ಕಳವಾದ್ರೆ ಪೊಲೀಸರಿಗೆ ಹೋದ್ರೆ ತಗೊಳ್ಳಲ್ಲ ಅಂತಾರೆ ಅವರು, ನೀವು ಫಾರೆಸ್ಟ್ ಹೋಗ್ರಿ ಅಂತಾರೆ. ದಯವಿಟ್ಟು ಜುಲೈ 1ನೇ ತಾರೀಕಿಂದ ಹೊಸ ಕಾನೂನು ಬಂದವ, 3 ಕಾನೂನುಗಳು ಪೊಲೀಸರಿಗೆ ಬಳಕೆ ಮಾಡ್ತೇವಲ್ಲ, 3 ಕಾನೂನು ಹೊಸವು ಬಂದವ. ನಾವು ಒಂದು ವೇಳೆ ಡೈರೆಕ್ಟ್ ತಗೊಂಡು ಹೋದ್ರೆ ತಗೊಂಡ್ರೆ ಸರಿ, ತಗೊಳ್ಳಿಲ್ಲಪ್ಪ ಅಂದ್ರೆ ನಮಗೆ ಫೋನ್ ಮಾಡಿದ್ರೆ 100ಕ್ಕೆ 100% ನಾವು ಕೇಸ್ ಲಿಸ್ಟ್ ಮಾಡ್ತೀವಿ. ಒಂದು ಸಲ ಕೇಸ್ ಲಿಸ್ಟ್ ಹಾಕಿದ್ರೆ ಪತ್ತೆ ಆಗ್ತಾವ ಕೇಸ್ಗಳು. ಬಟ್ ಇವ್ರು ಕೇಸ್ ಲಿಸ್ಟ್ ಮಾಡಲ್ಲ, ನಮಗೆ ಕಷ್ಟಕ್ಕೆ ಬೇಡ ಅಂತಾರೆ. ಕಷ್ಟಕ್ಕೆ ಕರಿಬೇಡ್ರಿ, ಊಟಕ್ಕೆ ಮರಿಬೇಡ್ರಿ ಅಂತಕ್ಕಂಥದ್ದು ಧೋರಣೆ ಇದೆ ಅವ್ರ ಹತ್ರ. ಸೊ ಹಾಗಾಗಿ ಅವ್ರು ಕೇಸ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನನಗೆ ಮಾಡಿದ್ರೆ ಮಾಡ್ತೀನಿ, ಅಥವಾ ಈಗ ಇಮೇಲ್ ಕಳಿಸ್ಬೋದು ನೀವು. ಕಂಪ್ಲೇಂಟ್ ಬರಿಬೇಕು, ಸಿಗ್ನೇಚರ್ ಮಾಡಬೇಕು, ಸ್ಕ್ಯಾನಿಂಗ್ ಮಾಡಿ ಪೊಲೀಸ್ ಸ್ಟೇಷನ್ ಇಮೇಲ್ ಪ್ರತಿಯೊಂದು ಇಡೀ ಕರ್ನಾಟಕದಲ್ಲೇ 1200 ಪೊಲೀಸ್ ಸ್ಟೇಷನ್ ತಲ್ಲೇ ನನ್ನ ಹತ್ರ ಇಮೇಲ್ ಅಡ್ರೆಸ್ ಇದ್ದಾವೆ. ಆ ಅಡ್ರೆಸ್ಗೆ ನಾವು ಇಮೇಲ್ ಕಳಿಸ್ಬಿಟ್ರೆ ಅವ್ರು ಕೇಸ್ ರಿಜಿಸ್ಟರ್ ಮಾಡಲೇಬೇಕು. ಹೊಸ ಕಾನೂನು, ದಯವಿಟ್ಟು ತಿಳ್ಕೊಬೋದು. ಈಗ ಬರ್ತಾ ಬರ್ತಾ ಇಬ್ಬರು ಯಾರು ಕೇಸ್ ಮಾಡಿದ್ದಿಲ್ಲ, ಅವ್ರಿಗೆ ಬೈದ ಮೇಲೆ ಕೇಸ್ ಮಾಡಿ. ಆಮೇಲೆ ಇವ್ರದ್ದು ಏನಂದ್ರೆ ಸೆನ್ಸರ್ ಯೂಸ್ ಮಾಡ್ತಾರೆ. ಸೆನ್ಸರ್ ಇದ್ರಾಗ ಏನು ಪ್ರಶ್ನೆ ಇಲ್ಲ, ಅದ್ರ ಜೊತೆಗೆ ನಾವು ಇರ್ತೀವಿ, ನಾವೆಲ್ಲ ಸೇರಿ ಇದನ್ನು ಕೆಲಸ ಮಾಡೋಣ. ಹಾಗಾಗಿ ಇನ್ನು ಏನಾದ್ರ ತಮಗೆ ಪ್ರಶ್ನೆಗಳಿತ್ತಪ್ಪ ಅಂದರೆ ನಾವು ದಯವಿಟ್ಟು ಕೇಳೋದಕ್ಕೆ ಉತ್ತರ ಕೊಡ್ತೀವಿ. ಆಮೇಲೆ ಈಗ ಇನ್ಕಮ್ ಇದೆಯಲ್ಲ, ವೇರಿಯೇಷನ್ ಆಗುತ್ತೆ, ಹೆಚ್ಚು ಕಡಿಮೆ ಆಗ್ಬೋದು. ಬಟ್ ಈ ವರ್ಷ ನಾವು ಬೆಳೆ ಹಾಕಿದ್ರೆ ಮುಂದಿನ ವರ್ಷದಿಂದ ಅವರು ಸರ್ವೆ ಮಾಡ್ತಾರೆ. ನೆಕ್ಸ್ಟ್ ಇಯರ್ಲಿಂದ ನಿಮಗೆ ಪ್ರತಿ ವರ್ಷ ನಿಮ್ಮಲ್ಲಿ ಸಿಗ್ತಕ್ಕಂಥ ಕಾರ್ಬನ್ ಮೇಲೆ ಅವರು ದುಡ್ಡು ಕೊಡ್ತಾರೆ.
ಸರ್, ನಂದು ಪ್ರಶ್ನೆ ಏನಂದ್ರೆ, ಶ್ರೀಗಂಧ ಸಾಮಾನ್ಯವಾಗಿ 15ರಿಂದ 20 ವರ್ಷದೊಳಗಡೆ ಕಟಾವಾಗ್ತದೆ. ಇವರು ಒಪ್ಪಂದದ ಪ್ರಕಾರ ಇಲ್ಲಿ ತೋರಿಸ್ತಾ ಇದ್ದಾರೆ. ಅದು ಹೆಚ್ಚಿನ ನಮ್ದು ಆವಾಗ ಮರಗಳ ಸಂಖ್ಯೆ ಕಡಿಮೆ ಆಗ್ತದೆ, ನಮ್ಗೆ ಆದಾಯ ಕಡಿಮೆ ಆಗ್ತದಲ್ಲ, ಅದೊಂದು. ಮತ್ತೆ ಮೊನ್ನೆ ಟಿವಿ ಮಾಧ್ಯಮದಲ್ಲಿ ನಾನೊಂದು ಇದನ್ನ ನೋಡಿದೆ, ಮುಖ್ಯಮಂತ್ರಿಗಳು ಕುರಿಗಾಯಿಗಳು ಏನಿದ್ದಾರೆ ಅವ್ರಿಗೆ ಸ್ಥಳದಲ್ಲೇ ಹೋಗಿ DC ಅವರು ಅಥವಾ ಅವ್ರ ಕಚೇರಿಯಿಂದ ಹೋಗಿ ಗನ್ ಲೈಸೆನ್ಸ್ ಅಲ್ಲೇ ಕೊಡ್ಬೇಕು ಅವ್ರಿಗೆ ಅಂತ ಹೇಳಿದ್ರು. ನಾವು ಶ್ರೀಗಂಧ ಬೆಳೆಯೋರಿಗೆ ಯಾಕೆ ಆ ತರ ಮಾಡಬಾರ್ದು? ಸರ್ಕಾರದ ವತಿಯಿಂದ ಸ್ಥಳಕ್ಕೆ ಬಂದು ಅವರೇ ಪರಿಶೀಲನೆ ನಡೆಸಿ ಇಮಿಡಿಯೇಟ್ ಕೊಡೋ ತರ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ.
ಎರಡು ವಿಷಯ ಗನ್ ಲೈಸೆನ್ಸ್ ಬಗ್ಗೆ ಹೇಳ್ತೀನಿ. ಒಂದೇ ಮಾತು ಹೇಳ್ತೀನಿ, ನಾವು ಯಾರು ಬೇಕವರು ನಮ್ಮ ಸ್ವರಕ್ಷಣೆಗಾಗಿ ಅಥವಾ ಬೆಳೆಗಳ ರಕ್ಷಣೆಗಾಗಿ. ನಮಗೆ ಬೆಳೆ ಕಾಯಕ್ಕೆ ಹೋಗಿರ್ತೀವಿ, ಪ್ರಾಣಿಗಳು ಬರ್ಬೋದು ಅಥವಾ ಕಳ್ಳರು ಬರ್ಬೋದು. ಸ್ವರಕ್ಷಣೆಗಾಗಿ ಗನ್ ತಗೊಳಕ್ಕೆ ಪ್ರತಿಯೊಬ್ಬರಿಗೆ ಅಧಿಕಾರ ಇದೆ. 18 ವರ್ಷ ಮೇಲ್ಪಟ್ಟವರು ಅಲ್ಲಿ ಹೇಳ್ತಾರಪ್ಪ, ಇದ್ರಾಗ DC ಆಫೀಸ್ನಾಗ 60 ವರ್ಷ ಮೇಲೆ ಬರಲ್ಲ ಅಂತ ಅವರು ಹೇಳ್ಬಿಡ್ತಾರೆ ನಮಗೆ. 18 ವರ್ಷ ಮೇಲ್ಪಟ್ಟಂತವರು ನೀವು ಸಾಯಲ್ವರೆಗೆ, ಅಂದ್ರೆ ಸದೃಢವಾಗಿರೋವರೆಗೆ ನಮಗೆ ಗನ್ ಲೈಸೆನ್ಸ್ ಕೊಡ್ಬೇಕಂತ ಕಾನೂನಿದೆ. ಅವರು ರಿಜೆಕ್ಟ್ ಮಾಡಂಗಿಲ್ಲ. ನಾವು ಅಪ್ಲಿಕೇಶನ್ ತುಂಬಿ DC office ಕಳಿಸಿದ್ರೆ ಅವ್ರು SP office ಕಳ್ತಾರೆ. SP ಆಫೀಸಿಂದ ಪೊಲೀಸ್ ಸ್ಟೇಷನ್ ಹೋಗ್ತದೆ. ಯಾರ ಮೇಲೆ ಕೇಸ್ಗಳಿಲ್ಲ, ಯಾರು ಜೈಲಿಗೆ ಹೋಗಿದ್ದಾರೆ, ಯಾರು ಇದಕ್ಕಿಂತ ಮುಂಚೆ ಯಾವ್ದಾದ್ರು ಈ ಕೃತ್ಯಗಳಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಮಾತ್ರ ಲೈಸೆನ್ಸ್ ಕೊಡಕ ಕೊಡದೇ ಇರ್ಬೋದು. ಬಟ್ ಉಳಿಕೆಯವರಿಗೆ ಕಂಪಲ್ಸರಿ ಕೊಡ್ಬೇಕು. ಈಗ ಹೇಳಿದ್ರಲ್ಲ ನಮ್ಮ ಮುಖ್ಯಮಂತ್ರಿಗಳು, ಈಗ ಯಾಕೆ ಕುರುಬರಿಗೆ ಕೊಡ್ಬೇಕಂತ ಹೇಳ್ತಲ್ಲ, ಅದೇ ತರ ಶ್ರೀಗಂಧ ಕೊಡ್ಬೇಕಂತೇಳಿ ನಾವೆಲ್ಲ ಸ್ಟ್ರೈಕ್ ಮಾಡಿದ್ವಿ, ಎಲ್ಲರಿಗೆ ಗಮನಕ್ಕೆ ತಂದಿದ್ದೀವಿ. ಈ ಒಂದು ಕೋಲಾರದಲ್ಲೇ 150 ಜನ ರೈತರು ಹೋಗಿ SPಗೆ ಕೊಟ್ಟಿವಿ ನಾವು ಮನವಿನ. ನಾವು ಏನ್ ಹೇಳ್ತಾರೆ, ನಾವು ಒಂದು ಗನ್ ಲೈಸೆನ್ಸ್ ಇದಕ್ಕೋಸ್ಕರ ಟ್ರೈನಿಂಗ್ ಕೊಡ್ಬೇಕಂತ ಕೊಡೋದು ಹೇಳಿ ಅದು ಕೊಡ್ತಾರ. ನೀವು ಅಪ್ಲೈ ಮಾಡಿ, ಒಂದ್ ವೇಳೆ ಕೊಡ್ಲಿಲ್ಲಪ್ಪ ಅಂದ್ರೆ ಮತ್ತೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ, ನಾವು ನಿಮ್ಮ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಒಂದು ಇಲ್ಲಿ ಹೆಂಗಿದೆ ಅಂದ್ರೆ, ಒಂದು ಸಲ ಕೊಟ್ಟ ತಕ್ಷಣ ಬಿಡಂಗಲ್ರಿ. ಒಂದು ಸಲ ಏನಾದ್ರು ಕೊಟ್ಟರೆ 100 ಸಲ ಬೆನ್ನತ್ತಬೇಕು, ರೂಢಿ ಆಗ್ಬಿಡುತ್ತೆ ನಮ್ಮ ಅಧಿಕಾರಿಗಳಿಗೆ. ಕೊಡೋದೇ ಇಲ್ಲ ಅವರು. ನೀವು ಬೆನ್ನತ್ತಬೇಕು, ನೀವು ಬೆನ್ನತ್ತದ್ರೆ ನಮಗೆ ಹೇಳ್ಬೇಕು, ನಾವು ಬೆನ್ನತ್ತ. ಮೊನ್ನೆ ಒಬ್ಬ ನಮ್ಮ ಕೊಪ್ಪಳದಲ್ಲಿ 2600 ಗಿಡಗಳು ಒಣಗೋಗ್ಬಿಟ್ಟು, 16 ವರ್ಷದ ಶ್ರೀಗಂಧ, ಫೆಬ್ರವರಿ ತಿಂಗಳಲ್ಲಿ ಪರ್ಮಿಷನ್ ಲೆಟರ್ ಹಾಕಿದ, ಇವತ್ತಿನವರೆಗೆ ಕೊಡಲಿಲ್ಲ ಅವನಿಗೆ. ಅವನು ಹೊಲನ ಮಾರಿದ್ದಾನೆ, ಹೊಲದ ರಿಜಿಸ್ಟ್ರೇಷನ್ ಆಗೋದು, ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ಅವನ ಹೆಸರು ಹೋಗ್ಬಿಟ್ರೆ ಮತ್ತೆ ಈ ಪರ್ಮಿಷನ್ ಅವನ ಹೆಸರು ಹೋಗುತ್ತಾ? ಇದೆಲ್ಲ ಗೊಂದಲದಿಂದ ಅವನು ನೇಣು ಹಾಕೊಂತಕ್ಕಂಥ ಪರಿಸ್ಥಿತಿ ಬಂದಿತ್ತು. ಅವ್ನು ಮೊನ್ನೆ ಮೀಟಿಂಗ್ನಲ್ಲಿ ಬಂದು ನಾವು ಸಾಹೇಬಿದ್ದಾಗ ಅಲ್ಲಿ ಎಲ್ಲರ ಮುಂದೆ ಹೇಳಿದಾಗ ಮರುದಿನ 6:40 ಪರ್ಮಿಷನ್ ಕೊಟ್ಟರು. ಇಲ್ಲ ದುಡ್ಡು ಕೊಡಬೇಕು, ಇಲ್ಲ ಬೆನ್ನತ್ತು.
ದುಡ್ಡು ಕೊಡ್ತಕ್ಕಂಥದ್ದಕ್ಕೆ ನಾವು ಯಾವತ್ತೂ ಸಪೋರ್ಟ್ ಮಾಡೋದು. ಗನ್ ಲೈಸೆನ್ಸ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಕೇಸ್ ಲಿಸ್ಟ್ ಮಾಡೋಕ್ಕಾಗಿರ್ಬೋದು, ಅಥವಾ KSDL 16-20 ವರ್ಷ ಆದ ನಂತರ ನಾವೇನು ತಗೊಂಡೋಗಿ ಮಾರಾಟಕ್ಕೆ ಹೋಗ್ತೀವಲ್ಲ ಅದಕ್ಕಾಗಿರ್ಬೋದು, ಫಾರೆಸ್ಟ್ ಇಲಾಖೆಗೆ ಪರ್ಮಿಷನ್ಗೆ ಆಗೋದಾಗಲಿಕ್ಕೆ ನಾವು ಯಾವುದೇ ಕಾರಣಕ್ಕೂ ದುಡ್ಡು ಕೊಡಬಾರ್ದು. ಚನ್ನಪಟ್ಟಣ ಥರ ಒಂದು ಸಿಸ್ಟಮ್ ಇದೆ. ಏನಂದ್ರೆ 20-25 ಜನ ಹೋಗ್ಬಿಟ್ರೆ ಎಲ್ಲ ದಾರಿಗೆ ಬಂದ್ಬಿಡ್ತಾರೆ. ಈಗ ಅಧಿಕಾರಿಗಳು ಚರ್ಮ ಗಟ್ಟಿಯಾಗಿಬಿಡ್ತವೆ. 15-20 ಜನ ಹೋಗ್ಬಿಡ್ರಿ, ನೀವೇನು ಹೇಳ್ತಾರೆ ಮಾತು ಕೇಳ್ತಾರೆ. ನಮ್ಮ ಆಟ ಆಡ್ಸಕ್ಕೆ ನಾವು ಆಟ ಆಡ್ಸ್ಬೇಕು ಅಷ್ಟೇ ಇದೆ. ಇದು ಇನ್ನೊಂದು ಫಸ್ಟ್ ಇದೆ ಕೇಳಿಲ್ಲ, ಆಗ ಗಿಡ ಕತ್ತರಿಸ್ತಾರೆ. 40 ವರ್ಷ ಇವ್ರದ್ದು ಇದು ನೋಡೋದು ಕತ್ತರಿಸ್ತೀವಿ ನಾವು. 20 ವರ್ಷ ಆದ್ಮೇಲೆ ನಾವು ಮರ ಕತ್ತರಿಸ್ತೀವಿ. ಮರ ಕತ್ತರಿಸಿ ಕೂಡ ಬೇರೆ ನಾವು ವ್ಯವಸಾಯ ಮಾಡ್ತೀವಲ್ಲ, ಬೇರೆ ವ್ಯವಸಾಯ ಮಾಡಿದಲ್ಲಿ ಕೂಡ ಅದರಲ್ಲಿ ಸಿಗುತ್ತೆ. ಉದಾಹರಣೆ ಹೇಳ್ತೀನಿ, ನೀವು ಕಬ್ಬು ಮಾಡ್ತಾ ಇದ್ರಿ, ಅದನ್ನ ಮಲ್ಚಿಂಗ್ ಮಾಡಬೇಕು, ಸುಟ್ಟು ಬಿಟ್ರೆ ಹೋಯ್ತದು. ಈಗ ನಾವು ಭತ್ತ ಬೆಳಿತಾ ಇದೀವಿ, ಭತ್ತನ ಸಾಮಾನ್ಯವಾಗಿ ಸುಡಲ್ಲ, ಬಟ್ ಹೆವಿ ಸಾಕಷ್ಟು ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಬಳಕೆ ಮಾಡೋದ್ರಿಂದ, ಪೆಸ್ಟಿಸೈಡ್ಸ್ ಅಂದ್ರೆ ಕ್ರಿಮಿಕೀಟನಾಶಕಗಳು ಬಳಸೋದ್ರಿಂದ ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. 10,000 ಸಿಗೋದು 2,000 ಬರ್ಬೋದು, ಅದು ಬರದೇ ಇರ್ಬೋದು. ಸೊ ಹಾಗಾಗಿ ಹಿಂದೆ ಮುಂದೆ ಆಗುತ್ತೆ, ಬಟ್ ನಮಗೆ ಅಲ್ಲಿ ಕಾರ್ಬನ್ ಕ್ರೆಡಿಟ್ ಅಂತ ಸಿಕ್ಕೇ ಸಿಗುತ್ತೆ.
ನಮಸ್ತೆ ಸರ್. ನಮ್ದು ಈಗಾಗಲೇ 20 ವರ್ಷದ ತೋಟ, ನಾನಾ ಥರದ ಅರಣ್ಯ ಅಂದರೆ ತೋಟದ ಬೆಳೆಗಳು, ತೋಟದ ಅಂದರೆ ತೆಂಗು, ಹಲಸು, ಮಾವು, ಸಪೋಟ ಎಲ್ಲ ಇದೆ.
ಗೊತ್ತಾಯ್ತು ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು. ಎಲ್ಲ ಮರಗಳು, ಎಲ್ಲ ಜಾತಿಯ ಮರಗಳು, ರೈಟ್.
ಒಂದು ಅದಕ್ಕೆ 20 ವರ್ಷ ಆಗಿರೋದ್ರಿಂದ ಅದಕ್ಕೂ ಸಿಗುತ್ತಾ ಅಂತ ನಮ್ಮ ಪ್ರಶ್ನೆ ಒಂದು. ಇನ್ನೊಂದೇನು ಅಂತಂದರೆ ಇದಕ್ಕೆ ಸಂಬಂಧಪಟ್ಟದ್ದು ಅದೇ ಯಾವುದು ಶ್ರೀಗಂಧಕ್ಕೆ ಸಂಬಂಧಪಟ್ಟದ್ದು. ಈಗಾಗಲೇ ನಮ್ಮ ತೋಟದಲ್ಲಿ ತಾನೇ ತಾನಾಗಿ ನ್ಯಾಚುರಲ್ ಆಗಿ ಅಂದರೆ ತೋಟ ರಕ್ಷಣೆ ನಾನು ಮಾಡಿದ್ದೀನಿ, ಅದಕ್ಕೆ ಪ್ರಾವಿಷನ್ ಇದೆಯಾ ಕಡಿಯೋದಕ್ಕೆ ಅಂತ.
ಗೊತ್ತಾಯ್ತು ಗೊತ್ತಾಯ್ತು.
ಅಂದರೆ ಇನ್ನೂ ಬಂದಿಲ್ಲ, ಇನ್ನೊಂದು 10 ವರ್ಷ ಅಥವಾ 15 ವರ್ಷನೇ ಆಗ್ಬೋದು. ಪ್ರಾವಿಷನ್ ಇದೆಯಾ ಅಂದರೆ ತಾನೇ ತಾನೇ ಬೆಳೆದ, ನಾನು ರಕ್ಷಣೆ ಕೊಟ್ಟಿದ್ದೀನಿ, ಬೇರೆ ಯಾಕೆ ಅದಕ್ಕೆ ಒಂದು.
ಆಯ್ತು. ಈಗ ನಿಮ್ಮ ಮರಗಳು ಎಷ್ಟೇ ವರ್ಷದಾಗಲಿ ಅವರು ರೀಡಿಂಗ್ ಮಾಡೋದ್ರ ತನಕ ರೀಡಿಂಗ್ ಸಿಕ್ಕೇ ಸಿಗುತ್ತೆ, ನಿಮಗೆ ಕಾರ್ಬನ್ ಕ್ರೆಡಿಟ್ ಸಿಗುತ್ತೆ. ಎರಡನೇದಾಗಿ, ಈ ಶ್ರೀಗಂಧ ಮರ 3 ವರ್ಷ ಆದ ನಂತರ ಅದು ಹೂವು ಕಾಯಿ ಹಣ್ಣು ಬಂದ್ಬಿಡುತ್ತೆ. ಅದು ಪಕ್ಷಿ ತಗೊಂಡೋಗಿ ಎಲ್ಲೆಲ್ಲಿ ಹಾಕ್ಬಿಡುತ್ತೆ, ಎಲ್ಲ ಕಡೆ ಬೆಳೆದ್ಬಿಡ್ತದೆ. 2001 ಎರಡನೇ ಇಸ್ವಿಲಿಂದ ಎಲ್ಲೇ ಶ್ರೀಗಂಧ ಬೆಳೀಲಿ ಅವರೇ ಓನರ್ ಅಂತ ಹೇಳಿ ಆರ್ಡರ್ ಮಾಡಿದ್ದಾರೆ. 2008ರಾಗ ಆರ್ಡರ್ ಆಯಿತು. ಹಾಗಾಗಿ ನಿಮ್ಮ ಹೊಲದಾಗ ಎಲ್ಲೇ ಬೆಳೀಲಿ ನೀವೇ ಅದಕ್ಕೆ ಓನರ್. ಹಾಗಾಗಿ ನಿಮಗೆ ಎಲ್ಲದಕ್ಕೂ ಸಿಗುತ್ತೆ, ಏನು ಅದಕ್ಕೆ ಅನುಮಾನ ಪಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ಸರ್, ನಮ್ಮದು ಮೇಯ್ನ್ ಆಗಿ ಕೋಲಾರ ಜಿಲ್ಲೆಯಲ್ಲಿ ರೇಷ್ಮೆ ಬೆಳೆ ಮತ್ತು ಸೀಸನಲ್ ಬೆಳೆ ಅಂತ ಕಡಲೆ ಮತ್ತು ರಾಗಿ ಆಗ್ತಕ್ಕಂಥದ್ದು.
ದೋಸ್ತ ಹೇಳ.
ಆ ಕ್ರಾಪ್ ಯಾವ ಥರ ತಗೋತದೆ? ಮರಗಿಡಗಳು ಕೂಡ ಜಾಸ್ತಿ ನಮ್ಮ ಜಿಲ್ಲೆಯಲ್ಲಿರೋದು. ಇದಕ್ಕೆ ಯಾವ ಥರ ಡಿಫ್ರೆನ್ಸಿಯೇಷನ್? ಸೀಸನಲ್ ಬಂದು ಅವ್ರು ಮೆಜರ್ಮೆಂಟ್ ಮಾಡ್ತಾರಾ ಅಥವಾ ಸೀಸನ್ ಮುಗಿದ ಮೇಲೆ ಬಂದು ಮೆಜರ್ಮೆಂಟ್ ಮಾಡ್ತಾರಾ?
ಅದೊಂದು ಸೀಸನ್. ಈಗ ಮೆಜರ್ಮೆಂಟ್ ಟೈಮಿಂಗ್ ಯಾವುದು ನಿಮ್ದು ಅಂದಾಜು? ಮೆಜರ್ಮೆಂಟ್ ಪೀರಿಯಡ್, ಯಾಕಂದ್ರೆ ಮಳೆಗಾಲ ಇರ್ತದೆ, ಚಳಿಗಾಲ ಇರ್ತದೆ, ಯಾವ ಪೀರಿಯಡ್ ಯೂಸ್ವಲಿ
ಇವಾಗ ನಾವು
ಕೊಡಿ?
ಸೊ ನಾವು ನಾರ್ಮಲಿ ಮಾನ್ಸೂನ್ ಆದ್ಮೇಲೆ ಮೆಜರ್ ಮಾಡಬೇಕು ಅಂತ ಇರೋದು. ಯಾಕಂದ್ರೆ ಮಾನ್ಸೂನಲ್ಲಿ ನಾವು ಡ್ರೋನ್ ಹಾರ್ಸೋಕ್ಕಾಗಲ್ಲ.
ಅಕ್ಟೋಬರ್ ನವೆಂಬರ್
ಅಕ್ಟೋಬರ್ ನವೆಂಬರ್ ಮೇಲಿಂದ ಮೆಷರ್ಮೆಂಟ್ ಶುರು ಆಗುತ್ತೆ.
ಇದು ಕೋಲಾರ ಜಿಲ್ಲೆ ತರಕಾರಿಗಳೆಲ್ಲ ಜಾಸ್ತಿ ಯಥೇಚ್ಛವಾಗಿ ಬೆಳೀತಾನೆ ಇರ್ತಾರೆ ಅಲ್ಲಿ. ಆವಾಗ ಯಾವ ಸೀಸನಲ್ಲಿ ಬರ್ತೀರಾ ಅನ್ನೋದು.
ಸರ್, ನಮ್ಗೇನು ಅಂದ್ರೆ ನಾವು ಡ್ರೋನ್ನ ಮಳೆ ಇದ್ದಾಗ ಹಾರ್ಸೋಕ್ಕಾಗಲ್ಲ ಸರ್. ಸೊ ಮಳೆ ನಿಂತ ಮೇಲೆ ನಾವು ಹಾರ್ಸೋಕ್ಕಾಗೋದು. ಅವಾಗ ಏನು ಕ್ರಾಪ್ ಇರುತ್ತೆ ಅದ್ರ ಮೆಷರ್ಮೆಂಟ್ ತಗೊಳ್ತೀವಿ.
ಈಗ ನಮ್ಮದ್ರಲ್ಲಿ ಕ್ರಾಪ್ ಇದ್ದಾಗ ನಿಮ್ಮನ್ನು ಕರೆದ್ರೆ ಬರ್ತೀರಾ? ನಮ್ಮಲ್ಲಿ ಕ್ರಾಪ್ ಇದ್ದಾಗ ನಿಮ್ಮನ್ನು ಕರೆದ್ರೆ ಬರ್ತೀರಾ?
ಅವಾಗಲೇ ಬರೋದು. ನೀವು ಅಲ್ಲಿ ಕ್ರಾಪ್ ಇಲ್ಲದೆ ನಾವು ಬಂದರೆ ಪ್ರಯೋಜನ ಇಲ್ಲ.
ಕಳ್ಳತನದ ಬಗ್ಗೆ ಹೇಳ್ಬೇಕಾಗಿತ್ತು. ಈ ಶ್ರೀಗಂಧದ್ದು ಈಗ ಬೇಲಿ ಹಾಕಿರೋ ಬಗ್ಗಲ್ಲ ಅವರು. ಮೊನ್ನೆ ನಾವು ಮೀಟಿಂಗ್ನಲ್ಲೇ ನಾವು ಇದು ಏನೋ ಸೋಲಾರ್ ಬೇಲೆ ಕೊಡ್ತೀವಿ, 50% ಕೊಡ್ತೀವಿ ಅಂತ ಇಲ್ಲ ರಿಟೈರ್ಡ್ ಆದಂಥ IFS officer ಕತೆ ಹೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ನೋಡಿ ಬೇಲಿ ಹಾಕ ಗೋಡೆ ಹಾಕಿದ್ರೆ ಕಿತ್ಕೊಂಬಂದು ಕಳುವು ಮಾಡ್ತಾರೆ. ಹಾಗಾಗಿ ಒಂದು ಸ್ಮಾರ್ಟ್ ಈಗ ಅಂದ್ರೆ ಏನು, ಈಗ ಒಂದು ಸೆನ್ಸರ್ ಟೈಪ್ ಹಾಕಿ ಅದರಲ್ಲಿ ನಾವು ಅದಕ್ಕೆ ಇದು ಮಾಡ್ತಕ್ಕಂಥ ಒಂದು ಸೆನ್ಸರ್ ಅಂತೇಳಿ ಒಂದು 100 ಮೀಟರ್ನಲ್ಲಿ 2 ಸೆನ್ಸರ್ ಹಾಕ್ತಾರೆ. ಅದು ಯಾವಾಗ ಬಟನ್ ಹಾಕ್ತದೆ ಅದು ಆನ್ ಆಗುತ್ತೆ. ನೀವು ಯಾರೇ ವ್ಯಕ್ತಿ ಅದು ಸೆನ್ಸರ್ ಮಾಡಿ ಒಳಗೆ ಬಂದ ತಕ್ಷಣ ಹೊಲದಲ್ಲಿರ್ತಕ್ಕಂಥ ಇದಕ್ಕೆ ಸೈರನ್ಗೆ ಮತ್ತು ನಮ್ಮ ಮೊಬೈಲ್ಗೆ ರಿಂಗ್ ಬರುತ್ತೆ. ಇದನ್ನ ನಾವು ಮಾಡ್ತಾ ಇದ್ದೀವಿ. ಇದು ಪ್ರೋಸೆಸ್ನಲ್ಲಿದೆ. ಇನ್ನೊಂದು 15 ತಿಂಗಳಲ್ಲಿ ಮಾತ್ರ ನಾವು ಪ್ರತಿಯೊಬ್ಬ ಶ್ರೀಗಂಧ ಬೆಳೆಗಾರರು ಈ ಬೇಲಿ ಹಾಕ್ಕೊಂಬಿಟ್ರೆ ಚೀಪ್ ಆಗಿ ಬೆಸ್ಟ್ ಮಾಡ್ತೀವಿ ನಾವು. ಹಾಕ್ಕೊಂಬಿಟ್ರೆ ನಮಗೆ ಮೊಬೈಲಿಗೆ ಬರ್ತೈತೆ, ಎಲ್ಲ ಆಗ್ತೈತೆ. ಅದ್ರ ಬಗ್ಗೆ ಏನು ಕಾಳಜಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ.
ತೇಗದ ಮರ 40 ವರ್ಷ ಆಗಿದೆ ನನ್ನ ತೋಟದಲ್ಲಿ ಬೆಳೆದು. ತಾವು ನನ್ನ ತೋಟದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರಿ ಮಳವಳ್ಳಿಲಿ. ಸುಮಾರು 40 ವರ್ಷ ನಾವು ಬೆಳೆದು ಅರಣ್ಯ ಇಲಾಖೆಗೆ ಪರ್ಮಿಷನ್ಗೆ ಹಾಕಿದ್ವಿ. ಅದರಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಬಂದು ಸರ್ವೆ ಮಾಡಿ ಎಲ್ಲ ರಿಪೋರ್ಟ್ ಹಾಕಿ ತಹಸೀಲ್ದಾರ್ಗೆ ಹೋಗಿ, ತಹಸೀಲ್ದಾರಿಂದ AC ಆಫೀಸಿಗೆ ಬಂದು, AC ಆಫೀಸಿಂದ ಪುನಃ ತಹಸೀಲ್ದಾರ್ ಆಫೀಸಿಗೆ, ತಹಸೀಲ್ದಾರ್ ಆಫೀಸಿಂದ ಪುನಃ AC office ಅಂತ ಸುಮಾರು 4 ವರ್ಷದಿಂದ ಸುತ್ತಿಸ್ತಾ ಇದ್ದಾರೆ.
ಈಗ ಫೈನಲ್ ಹೇಳ್ಬಿಡ್ತೀನಿ. ಈಗ ಇದು 40 ವರ್ಷದಕ್ಕ 2-3 ವರ್ಷ ಆಗಿಂದ ತಲೆ ಅಂದು ಅಂದು ತಿರುಗಿ ಸಾಕಾಗ್ಬಿಡುತ್ತೆ ಅಂತ ಹೇಳಿದ್ರು ನಮ್ಮ ಮಳವಳ್ಳಿ ರೈತರು. ಒಂದೇ ಒಂದು ಇದೇನು ಪರ್ಮಿಷನ್ ಇದೆ ಅಲ್ಲ ಫಾರೆಸ್ಟ್ ಕೊಡ್ತಕ್ಕಂಥದ್ದು, ಇದು ಸಕಾಲದಲ್ಲಿ ಬರುತ್ತೆ. ಸಕಾಲದಲ್ಲಿ ಬರೋದ್ರಿಂದ ನಾವ್ ಏನ್ ಮಾಡ್ಬೇಕಂದ್ರೆ ಆ ಫಾರ್ಮ್ನಲ್ಲಿ ಇದು ಮಾಡಿಬಿಟ್ಟು ಸಕಾಲದಲ್ಲಿ ಫಾರ್ಮ್ ತುಂಬಿ ಮಾಡಿ RFO ಕೊಟ್ಬಿಟ್ರ 30 ದಿನದ ತನಕ ಮಾತ್ರ ತಡ್ಕೋಬೇಕು ನಾವು. 30 ದಿನ ಆಯ್ತಪ್ಪ ಅಂದ್ರೆ ನಮಗೆ ಪರ್ಮಿಷನ್ ಕೊಟ್ಟಾರಂತ ಆದೇಶ ಆಗುತ್ತೆ. ಅರ್ಥ ಆಯ್ತಾ? ಇರ್ಲಿ. ಇದಕ್ಕ ದೃಢೀಕರಣ ಪತ್ರ ಅಂತೇಳಿ ತಹಶೀಲ್ ಆಫೀಸಿಗೆ ಕಳಿಸ್ತಾರ, ತಹಶೀಲ್ ಆಫೀಸಿಂದ ಹೋಗಿ ಸರ್ವೆ ಕಳಿಸ್ತಾರ, ಈ ನಾಟಕ ಆಡಕತ್ತಾರ. ನಾವು ರೈತರು ಏನ್ ಮಾಡ್ಬೇಕಂದ್ರೆ ಈ ಗ್ರಾಮವನ್ನು ಅಥವಾ ನಾಡ ಕಚೇರಿಗೆ ಹೋಗಿ ನಮ್ಮಲ್ಲಿ ಹೊಲದಲ್ಲಿ ಬೆಳೆಗಳ ದೃಢೀಕರಣ ಕೊಡಬೇಕಂತೇಳಿ ನಾವು ಆನ್ಲೈನ್ ಅಪ್ಲೈ ಮಾಡಿಬಿಟ್ರ ನಿಮ್ಮ ಹೊಲಕ್ಕೆ ವಿಲೇಜ್ ಅಕೌಂಟೆಂಟ್ ಬಂದು ನಿಮ್ಮ ಹೊಲದಲ್ಲೇ ಸರ್ವೆ ಇದು ಶ್ರೀಗಂಧ ಮರ ಎಷ್ಟಿದಾವ, ಅಥವಾ ಇನ್ನು ಯಾವ ಮರ ಹೇಳ್ತಾರೆ ಈಗ ತೇಗಿನ ಮರ ಎಷ್ಟಿದಾವ, ಇವನ್ನೆಲ್ಲವನ್ನೂ ಅದ್ರಲ್ಲಿ ಬರೆದ್ಬಿಟ್ಟು ಮತ್ತೆ 3 ದಿನದಲ್ಲೇ ನಿಮಗೆ ಆನ್ಲೈನಲ್ಲೇ ಸಿಕ್ಬಿಡುತ್ತೆ. ಅದು ಒಂದೇ ಲೆಟರು RFO letter ಸೇರಿಸಿ ಕೊಟ್ಬಿಟ್ರೆ ಅವರು ತಹಶೀಲ್ದಾರಿಗೆ ಬರೆಯೋದು, ಅದು ಯಾವುದು ಬರೆಯೋದು ಯಾವುದು ಬರಲ್ಲ.
Sir, RI village ಇವರು.
ಇದೆಲ್ಲ ನೋಡಿ ನಾಟಕ ಯಾಕೆ ಆಡ್ತಾರಂದ್ರೆ, ನಾವು ರೈತರಿಗೆ ನಾಟಕ ಆಡಕ್ ಬರಲ್ಲ. ಇವರು ನಾಟಕ ಆಡದೆ ಅವ್ರು ದಂಧೆ ಮಾಡ್ಕೊಂಡ್ರೆ. ಈಗ ನಾವು ಸಕಾಲದಲ್ಲೇ ಕೇಳೋಣ, ನಮ್ಗೇನು 30 ದಿನ ಮಾತ್ರ ಕಾಲಾವಕಾಶ. ಉದಾಹರಣೆ ಹೇಳ್ತೀನಿ, ಗ್ರಾಮ ಪಂಚಾಯತಿಗೆ ಹೋಗಿ ನೀವು ಒಂದು ರೂಮ್ ಕಟ್ಟಬೇಕಂತ ಪರ್ಮಿಷನ್ ಕೇಳ್ತೀರಿ, ಕೊಡಲ್ಲ. ಇಲ್ಲ 30 ದಿನದಲ್ಲೇ ಅವರು ಕೊಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಎರಡೇ ಇರೋದು ಆಪ್ಷನ್ಸ್ ಅವರಿಗೆ, ಇಲ್ಲ ಕೊಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಈಗ ನಿಮ್ಮದು ಇವತ್ತು ತೇಗಿನ ಮರ ಇದೆ, ಕೊಡಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ರಿಜೆಕ್ಟ್ ಮಾಡಕ್ಕೆ ಅವ್ರ ಹತ್ರ ಏನಿಲ್ಲ. ಹಾಗಾಗಿ ನಾವು ದೃಢೀಕರಣ ಪತ್ರದೊಂದಿಗೆ ನಾವು RFO ಕೊಟ್ಟು ಸಿಗ್ನೇಚರ್ ತಗೊಂಡ್ಬಿಟ್ರೆ 30 ದಿನ ಆದ್ಮೇಲೆ ಕತ್ತರಿಸಿದ್ರ ಅದನ್ನ ಯಾರಾದ್ರೂ ಹಿಡ್ಕೊಂಡ್ರೆ ಹೇಳ್ತೇನೆ, ಒಂದ್ ವೇಳೆ ಕತ್ತರಿಸಿದ್ರಪ್ಪ ನಿಮ್ಗೆ ಪರ್ಮಿಷನ್ ಅಂತ ಅರೆಸ್ಟ್ ಮಾಡ್ತಾರೆ, FIR ಮಾಡ್ತಾರೆ ಅಂತಾರೆ. ಸೆಕ್ಷನ್ 72 ಮೇರೆಗೆ ಅನಾವಶ್ಯಕವಾಗಿ ಯಾವುದೇ ಸೀಜ್ ಮಾಡ್ತಕ್ಕಂಥ ಅಧಿಕಾರ RFO ಅವರಿಗೆ ಇಲ್ಲ. ಹಂಗೇನಾಯ್ತು ಬಂದದಕ್ಕೆ ನಾವು ನಿಮ್ಮ ಬೆನ್ನೆಲುಬಾಗಿ ನಿಲ್ತೀವಿ. ಇದು ಸಕಾಲ ಅಪ್ಲಿಕೇಬಲ್ ಆಗುತ್ತಾ? ಈವನ್ ನಿಮ್ಗೆ ಹೇಳ್ತೀನಿ, ಬಳ್ಳಾರಿ ಜಾರಿ ಅಂತ ಕೇಳಿರ್ಬೋದು ನೀವು. ಹೋದ ವರ್ಷ ಎಕ್ಸಾಮ್ಷನ್ ಕೊಟ್ಟಾರಿ, ಆಚೆ ವರ್ಷ ನೀವೇನಾರ ಬಳ್ಳಾರಿ ಜಾರಿ ಕಡ್ದಿದ್ರೆ ಹೊಲ್ದಾಗ ನಿಮ್ಮ ಮೇಲೆ ಕೇಸ್ ಲಿಸ್ಟ್ ಹಾಕತ್ತು. ಇದು ನಮ್ಮ ಸರ್ಕಾರದ ಧೋರಣೆಗಳು. ಜಗತ್ತು ಬೆಳೆದಂಗೆಲ್ಲ ಅಥವಾ ಪ್ರಪಂಚ ಬೆಳೆದಂಗೆಲ್ಲ ಕಾಯ್ದೆ ಕಾನೂನುಗಳನ್ನು ಚೇಂಜ್ ಮಾಡಬೇಕು. 72ನೇ ಸೂಚಿ ಈಗ ಇರೋದು 72ನೇ ಸೂಚಿ ಇದು. ಈಗೇನು ಪರ್ಮಿಷನ್ ಕೊಡ್ತೀವಿ ಅಂತ ಹೇಳ್ತಾರ, ಇದು 72ನೇ ಇಸ್ವಿ ಮಾಡಿದಂಥ ಕಾನೂನು ಇಟ್ಕೊಂಡು ನೀವು ನಮ್ಮ ಪರ್ಮಿಷನ್ ತಗೋಬೇಕು, ತಗೊಳ್ಳಲ್ಲ ನಿಮ್ಮ ಮೇಲೆ ಕೇಸ್ ಮಾಡ್ತೀವಿ ಅಂತ ಹೇಳ್ತಾರ. ನಾನು ಹೇಳ್ತೀನಿ, ಇದಕ್ಕೆ ಸಕಾಲ ಅಪ್ಲಿಕೇಬಲ್ ಆಗುತ್ತೆ. ನಾವೆಲ್ಲ ಗ್ರೂಪ್ನಲ್ಲಿ ಹಾಕ್ತಾ ಇದೀವಿ. ಸಕಾಲದಲ್ಲಿ ಕೊಟ್ಟು ಬಿಟ್ರೆ 30 ಡೇಸ್ ಆದ್ಮೇಲೆ ನೀವೇ ಪರ್ಮಿಷನ್ ಕೊಟ್ಟಂಗ. ಅದು ನಮ್ಮ ಗಮನಕ್ಕೆ ತರ್ರಿ. ನಾವು ಮುಂದಿನ ಏನಾದ್ರು ತೊಂದರೆ ಆಯ್ತಂದ್ರೆ ನಾವು ನಿಮ್ಮ ಸಮಸ್ಯೆನ ಬಗೆಹರಿಸ್ತೀವಿ.